ನಿಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ. ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು. ಮುಂದ್ಗಡೆ ಇರುವಂತ ಬ್ಯಾನರ್ ಹಿಂದ್ಗಡೆ ಹೋಗಬೇಕು, ಯಾರು ಗಲಾಟೆ ಮಾಡಬಾರ್ದು ಹಾಗೂ ರಸ್ತೆ ಸಂಚಾರ ಅಡ್ಡಿಪಡಿಸಬಾರ್ದು ಯಾರಾದ್ರು. ತಮ್ಗೆ ದಯವಿಟ್ಟು ಈ ರೀತಿ ಗಲಾಟೆ ಎಲ್ಲ ಮಾಡಬಾರ್ದು. ಬಂಧುಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊಂತೀವಿ. ದಯವಿಟ್ಟು ಶಿಸ್ತುಬದ್ಧವಾಗಿ ಕಾಪಾಡಬೇಕು. ಶಿಸ್ತಿನಿಂದ ಬ್ಯಾನರ್ ಹಿಂದ್ಗಡೆ ಬರಬೇಕು. ಯಾರು ಕೂಡ ಗಲಾಟೆ ಮಾಡಬಾರ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಪ್ರತಿಭಟನೆ ಹೋರಾಟ ಸಾಗ್ತದೆ. ದಯವಿಟ್ಟು ಶಾಂತತೆಯನ್ನು ಕಾಪಾಡಬೇಕು.
हा अपमान ग्रामीण भागातील सर्व माता भगिनींचा अपमान झालेला आहे. अजून ग्रामीण भागातून महिला पुरुष यायच्या बॅलन्स आहेत, त्यासाठी या ठिकाणी 12:30 वाजता हा निषेधीचा कार्यक्रम सुरू करायचा आहे. ज्या ठिकाणी तुम्ही उपस्थित आहात त्या ठिकाणी या ठिकाणी उपस्थित राहा. पुढे जायची गरज नाही, कारण 12:30 वाजता या इथून आपण पुढे ही मोर्चा, ही रॅली पुढे करूया. आजूबाजूला ज्या महिला बसलेल्या आहेत त्या महिला आजूबाजूला न बसता या रॅलीमध्ये सहभाग व्हायचा आहे. आपल्या ग्रामीण भागाच्या लोकप्रिय आमदार लक्ष्मीताई हेब्बाळकर मॅडमचा जो अपमान झालेला आहे तो अपमान सर्व ग्रामीण भागातील सर्व माता भगिनींचा अपमान झालेला आहे. पुढे येऊ नका, पुढे येऊ नका, अजून वेळ आहे. पुढे येऊ नका. 12:30 वाजता इथून चालवायचं आहे. या ठिकाणी सगळ्यांना विनंती आहे, 12:30 वाजता.
ಹಿರಿಯರ ಚಾವಡಿ ಅನ್ನುವಂಥ MLC ಸಿಟಿ.ರವಿ. ನಮ್ಮ ಅಭಿವೃದ್ಧಿ ಅಧಿಕಾರಿಣಿ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅವಾಚ್ಯ ಶಬ್ದವನ್ನ ಉಪಯೋಗಿಸಿದ್ದಕ್ಕಾಗಿ ಇವತ್ತು ಸುಮಾರು 7ರಿಂದ 8 ಸಾವಿರ ಮಹಿಳೆಯರು ಹಾಗೂ ನಾವು ಸೇರಿಕೊಂಡ ಇವತ್ತು ಅವರನ್ನ MLC ಸ್ಥಾನದಿಂದ ವಜಾಗೊಳಿಸಬೇಕು. ತಕ್ಷಣ ನಾವು ಇವತ್ತು ರಾಷ್ಟ್ರಪತಿಗೆ, ರಾಜ್ಯಪಾಲರಿಗೆ ಹಾಗೂ ಸಭಾಪತಿಗಳಿಗೆ ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೀವಿ. ಅವರನ್ನು ತಕ್ಷಣದಿಂದ ವಜಾಗೊಳಿಸಬೇಕು. ಈ ಹಿರಿಯರ ಚಾವಡಿ, ಹಿರಿಯರ ಚಾವಡಿ ಅಂತ ಏನು ಕರಿತೀವಿ, ಆ ಚಾವಡಿ ಕಿಮ್ಮತ್ತು ಬರ್ಬೇಕಾದ್ರ ಇಂಥ MLCಗಳು ಇರಬಾರದು ಅಲ್ಲೇ ಮತ್ತು ಇಂಥ ಹುಡುಗರು MLC ಆಗಿ ಇರಬಾರ್ದು ಅನ್ನುವಂಥ ಒತ್ತಾಯಪೂರ್ವಕವಾಗಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ, ಸಭಾಪತಿಗಳಿಗೆ. ಅಕಸ್ಮಾತ್ ಆಗಿ ಅವರನ್ನ ವಜಾಗೊಳಿಸದೇ ಇದ್ದಲ್ಲಿ ನಾವು ಇನ್ನೂ ರಾಜ್ಯಾದ್ಯಂತ ಈ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಈ ರಾಷ್ಟ್ರಪತಿಗೆ, ರಾಜ್ಯಪಾಲರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅಡವಿ ಸಿಟಿಗೆ ಎಕ್ಸ್ ಕಾಡಾ ಚೇರ್ಮನ್.